ನಮಸ್ಕಾರ, ನಾನು Kavita. Tots and moms kitchen ಅಲ್ಲಿ ಇವತ್ತೊಂದು ಹೆಲ್ದಿ ಬೇಕ್ ಮಾಡ್ತಿದ್ದೀನಿ, ಎಗ್ಲೆಸ್ ಚಾಕೋ ಸಿಸಮೆ ಕುಕೀಸ್ ಅಂತ. ಬಿಳಿ ಎಳ್ಳು ಯೂಸ್ ಮಾಡಿ ಒಂದು ಚಾಕ್ಲೇಟ್ ಇರೋ ಕುಕೀಸ್ ಮಾಡ್ತಿದ್ದೀನಿ. ಇದು ಸಾಫ್ಟ್ ಮತ್ತೆ ಚ್ಯೂಯಿ ಆಗಿದೆ, ಹಾಗಾಗಿ ನೀವು ಎರಡ್ ಮೂರು ಹಲ್ ಬಂದಿರೋ ಮಕ್ಳಿಗೂ ಕೊಡ್ಬೋದು ಇದನ್ನ. ಆದ್ರೆ ಸಕ್ಕರೆ ಇರೋದ್ರಿಂದ ಒಂದ್ ವರ್ಷದ ಕೆಳಗಿನ ಮಕ್ಳಿಗೆ ದಯವಿಟ್ಟು ಕೊಡ್ಬೇಡಿ. ಸೊ ಬನ್ನಿ ನೋಡೋಣ ಎಗ್ಲೆಸ್ ಚಾಕೋ ಸಿಸಮೆ ಕುಕೀಸ್ ನ ಹೇಗ್ ಮಾಡೋದು ಅಂತ.
ಒಂದು ತವ ಇಲ್ಲ ಬಾಂಡ್ಲಿಗೆ ಎಳ್ಳು ಹಾಕ್ಕೊಂಡು ಅದನ್ನು ಟಾಸ್ ಇಲ್ಲ ಫ್ರೈ ಮಾಡಿ ಒಂದು ನಿಮಿಷ ಎರಡು ನಿಮಿಷ ಸಾಕು. ನಿಮಗೆ ಎಳ್ಳು ಮಗುಗೆ ಯೂಸ್ ಮಾಡ್ಬೋದೋ ಬೇಡವೋ ಅನ್ನೋ ಕನ್ಫ್ಯೂಷನ್ ಇದ್ದರೆ ಸುಮ್ಮನೆ ಅದನ್ನು ಆಪ್ಟ್ ಔಟ್ ಮಾಡ್ಕೊಳ್ಳಿ, ಯೂಸ್ ಮಾಡಬೇಡಿ, ಪರವಾಗಿಲ್ಲ, ಏನಾಗೋದಿಲ್ಲ. ಮತ್ತೊಂದು ಬೌಲ್ನಲ್ಲಿ ಬಾಳೆಹಣ್ಣು ಹಾಕ್ಕೊಂಡು ಅದನ್ನು ನೀಟಾಗಿ ಮ್ಯಾಶ್ ಮಾಡಿ ಇಟ್ಕೊಳ್ಳಿ, ನಮ್ಮ ಬಿಸ್ಕೆಟ್ ಡೋಗೆ ಬೇಕಾಗುತ್ತೆ. ಇನ್ನೊಂದು ಬೌಲ್ಗೆ ಬೆಣ್ಣೆ ಹಾಕ್ಕೊಳ್ಳಿ, ಪುಡಿ ಮಾಡಿರೋ ಸಕ್ಕರೆ ಹಾಕ್ಕೊಳ್ಳಿ. ನಾನು ಬ್ರೌನ್ ಶುಗರ್ ಯೂಸ್ ಮಾಡಿದ್ದೀನಿ, ನೀವು ನಾರ್ಮಲ್ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಅದನ್ನು ಹ್ಯಾಂಡ್ ಬ್ಲೆಂಡರಲ್ಲಿ ನಾನು ಬ್ಲೆಂಡ್ ಮಾಡ್ತಿದ್ದೀನಿ, ಇಲ್ಲ ನೀವು ಹಿಂಗೆ ಸರ್ಕ್ಯುಲರ್ ಶೇಪಲ್ಲಿ ಎರಡೂ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇರ್ಬೋದು, ಬ್ಲೆಂಡರ್ ಇಲ್ಲ ಅಂದರೆ. ಮತ್ತು ಫ್ಲಫಿಯಾಗಿ ಮಿಕ್ಸ್ಚರ್ ಬಂದ ಮೇಲೆ ಅದಕ್ಕೆ ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಬಾಳೆಹಣ್ಣು ಮತ್ತು ವೆನಿಲಾ ಎಸೆನ್ಸ್ ಎರಡು ಹಾಕಿ ಮತ್ತೊಮ್ಮೆ ಬ್ಲೆಂಡ್ ಮಾಡ್ತಿದ್ದೀನಿ. ಒಂದು ಜರಡೆ ತಗೊಂಡು ಅದಕ್ಕೆ ಗೋಧಿ ಹಿಟ್ಟು, ಕೋಕೋ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಹಾಕಿ ಮತ್ತೆ ನೀಟಾಗಿ ಇದನ್ನು ಜರಡೆ ಹಿಡ್ಕೊಳ್ಳೋಣ. ಇದ್ರ ಮೆಷರ್ಮೆಂಟ್ ನಮ್ಮ ವೆಬ್ಸೈಟಲ್ಲಿ ಲಿಂಕ್ ಇದೆ, ಅದ್ರಲ್ಲಿ ನೋಡಿ. ಮತ್ತೆ ಇದಕ್ಕೆ ಎಳ್ಳು ಹಾಕಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಹಾಲು ಸ್ವಲ್ಪ ಸ್ವಲ್ಪ ಚಿಮ್ಕಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಹದ ನೋಡಿಕೊಂಡು ಕಲಸಿಟ್ಕೊಳ್ಳಿ. ಒಂದು ಕುಕೀಗೆ ಬಿಸ್ಕೆಟ್ಗೆ ಬೇಕಾಗಿರುವಂಥ ಹಿಟ್ಟು ರೆಡಿ ಆಗುತ್ತೆ. ಇದನ್ನ ನೀವು ಬೇಕಿದ್ರೆ ರೆಫ್ರಿಜರೇಟ್ ಮಾಡ್ಬೋದು, ಆದರೆ ಅವಶ್ಯಕತೆ ಅಂಥದ್ದೇನಿಲ್ಲ. ನೀವು ಇದನ್ನ ಮೂರು ಥರದಲ್ಲಿ ಶೇಪ್ ಮಾಡ್ಬೋದು ಕುಕೀಸ್ನ. ಎಷ್ಟು ಬೇಕೋ ಅಷ್ಟು ತಗೊಂಡು ನಿಮ್ಮ ಕೈಯಲ್ಲಿ ಯಾವ ಆಕಾರ ಕೊಟ್ಟು ಬೇಕಿದ್ರೆ ಹಿಂಗೆ ಮಾಡಿಕೊಂಡು ಇಡ್ಬೋದು. ಇಲ್ದಿದ್ರೆ ಅದು same measurement one table spoon ಅಷ್ಟೇನೋ ತೊಗೊಂಡು ನಾನು ಫಸ್ಟ್ ಎಲ್ಲ ನಮ್ಮ ಟ್ರೇಗೆ ಹರಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡಿಸ್ಟೆನ್ಸಲ್ಲೇ ಇಡಿ, ಯಾಕಂದರೆ ಬೇಕಾದ್ಮೇಲೆ ಸ್ವಲ್ಪ ಹರಡುತ್ತೆ. ಆಮೇಲೆ ಇದನ್ನು ಪ್ರೆಸ್ ಮಾಡ್ತೀವಿ ನಾವು, ಈಗ ಫೋರ್ಕ್ ತೊಗೊಂಡು ಒಂದು ಶೇಪ್ ಕೊಡ್ತೀವಿ, ಸೊ ಅವಾಗೂ ಸ್ವಲ್ಪ ಹರಡುತ್ತೆ. ಸುಮ್ಮನೆ ಆ ಕಡೆ ಒಂದು ಈ ಕಡೆ ಒಂದು ಶೇಪ್ ಕೊಟ್ಟರು ಆಯಿತು. ಹೋಮ್ ಮೇಡ್ಗೆ ನೀವು ತುಂಬ ಶೇಪ್ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಹೋಮ್ ಮೇಡ್ ಕುಕೀಸ್ ಅದು ನೈಜತೆ ಸಹಜತೆ ಅದರಲ್ಲಿ ಇರಬೇಕು. ಇಲ್ಲ ಅಂದರೆ ನೀವು ಇದನ್ನು ಚಪಾತಿ ಥರ ಹೊಸದು ಅದಕ್ಕೆ ಕುಕಿ ಕಟರ್ ಯೂಸ್ ಮಾಡಿ ಶೇಪ್ ಕೊಡ್ಬೋದು. ಸೊ ರೆಡಿ ಆದಮೇಲೆ ನೂರೆಂಬತ್ತು ಡಿಗ್ರಿನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗಿದೆ ನಮ್ಮ ಕುಕೀಸ್. ನೋಡಿ ಎಷ್ಟು ಚೆನ್ನಾಗಿದೆ, ರೆಡಿಯಾಗಿದೆ.
ಬೇಕಾಗಿದ್ದ ತಕ್ಷಣ ಇದನ್ನ ಒಂದು ವೈರ್ಡ್ ರ್ಯಾಕ್ನಲ್ಲಿ ಜೋಡಿಸ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡಿ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ ನೀಟಾಗಿ ತಣ್ಣಗಾಗಕ್ಕೆ. ಅದಾದ್ಮೇಲೆ ನೀವು ಇದನ್ನ ಸವಿಯೋದಕ್ಕೆ ರೆಡಿ. ಬೇಕಿದ್ರೆ ಒಂದು ತಿಂಗಳು ಸ್ಟೋರ್ ಮಾಡಿಟ್ಕೊಳ್ಬೋದು.
ಬೇಕ್ಡ್ ಫುಡ್ ಹೆಲ್ದಿ ಆಗಿರುತ್ತೆ ಅನ್ನೋದನ್ನ ಇದರಿಂದ ನೋಡ್ಬೋದಲ್ವಾ. ಸೊ ರಾಜೇಶ್ವರಿ ಅನ್ನಮಲೈ ಅಂತ ನನ್ನ ಫ್ರೆಂಡ್ ಒಬ್ರು ಮಾಡಿದ recipe ಇದು. ಅವರು ನನ್ಗೆ ಈ recipe ಐಡಿಯಾ ಕೊಟ್ರು. ಸೊ ನಿಮ್ಗೆ ಈ recipe ಇಷ್ಟ ಆದಲ್ಲಿ, ಈ ಕುಕೀಸ್ ನೀವು ಮಾಡಿ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆದಲ್ಲಿ ನಮಗ್ ಹೇಳಿ. ಮತ್ತೊಮ್ಮೆ ನಮ್ ಚಾನಲ್ಗೆ ಬನ್ನಿ, ಇನ್ನ ಹಲವಾರು ರೆಸಿಪೀಸ್ ಇದೆ ಈ ತರದ್ದು. ಸೊ ಅದನ್ನ ನೋಡಿವ್ರಂತೆ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. ನಿಮ್ ತರ ಪೇರೆಂಟ್ಸ್ಗೆ ಇಷ್ಟ ಆಗ್ಬೋದು ಅನ್ಸುತ್ತೆ. ಸೊ ಮತ್ತೆ ಸಿಗೋಣ ಇನ್ನೊಂದು ಈಸಿ ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಅಂಡ್ ಬಾಯ್.